ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು ನಾವು ಒಂದು ಜಾನಪದ ಪದ್ಯವನ್ನು ನೋಡೋಣ. ಅದು ಶಿಶು ಮಕ್ಕಳಿಗೊಲಿದ ಮಾದೇವ ಅಂತ. ಇದು ಏನಿದೆ ಪ್ರವೇಶದಲ್ಲಿ ಅಂದರೆ, ಇದು ಸ್ಪರ್ಧಾತ್ಮಕ ಜಗತ್ತು, ಸ್ಪರ್ಧೆಯಲ್ಲಿ ಗೆದ್ದವನಿಗೆ ಸಕಲವೂ ದೊರೆಯುತ್ತದೆ. ನಮ್ಮ ಕಾಲದಲ್ಲಿ ಸ್ಪರ್ಧೆಗೆ ವಿದ್ಯೆ ಸಾಧನವಾಗಿದೆ. ವಿದ್ಯೆಯನ್ನು ಕಲಿಯಬೇಕಾದವನಿಗೆ ಸಮರ್ಥ ಗುರುವಿನ ಆಯ್ಕೆ ಅನಿವಾರ್ಯ. ಗುರು ಸದಾ ಕಾಲ ಯೋಗ್ಯ ಶಿಷ್ಯನ ಶೋಧನೆಯಲ್ಲಿ ತೊಡಗಿರಬೇಕು ಅಂತ. ಅಂದರೆ ಇಲ್ಲಿ ಒಂದು ಗುರು ಶಿಷ್ಯರ ಸಂಬಂಧದ ಕುರಿತಾಗಿ ವಿದ್ಯೆಯನ್ನು ಕಲಿಬೇಕಾದ್ರೆ ಗುರುವಿನ ಒಂದು ಆಯ್ಕೆ ಹೇಗೆ ಅನಿವಾರ್ಯ ಅನ್ನೋದನ್ನು ಈ ಒಂದು ಪದ್ಯದಲ್ಲಿ ಹೇಳಲಾಗಿದೆ ಅಂತ. ಜಾನಪದ ಕಾವ್ಯದ ಒಂದು ಪರಿಚಯವನ್ನು ನೋಡೋಣ. ಇಲ್ಲಿ ಮಲೆಯ ಮಹದೇಶ್ವರ ಮಹಾಕಾವ್ಯದಲ್ಲಿ ಹದಿನಾಲ್ಕು ಕಥಾಭಾಗಗಳಿವೆ. ಒಂದೊಂದು ಕಥಾಭಾಗವನ್ನು ಒಂದೊಂದು ಸಾಲು ಎಂದು ಕರೆಯುತ್ತಾರೆ. ಒಂದೊಂದು ಸಾಲಿನಲ್ಲಿ ಅನೇಕ ಭಾಗ ಅಥವಾ ಕೌಲುಗಳಿದ್ದು ಅವನ್ನು ಕವಟ್ಲು ಎಂದು ಕರೆದಿದ್ದಾರೆ. ಸಂಕಮ್ಮನ ಮಕ್ಕಳಾದ ಕಾರಯ್ಯ, ಬಿಲ್ಲಯ್ಯರನ್ನು ಮಾದೇಶ್ವರ ತನ್ನ ಶಿಶು ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತಾನೆ. ಅವರನ್ನು ಪರೀಕ್ಷೆಗೆ ಒಡ್ಡಿದ ಸಂದರ್ಭ ಇದಾಗಿದೆ ಅಂತ. ಇದನ್ನು ಡಾಕ್ಟರ್ ಪಿ ಕೆ ರಾಜಶೇಖರ್ ಹತ್ತೊಂಬತ್ತು ನೂರ ನಲವತ್ತೇಳು ಒಬ್ಬ ಪ್ರಸಿದ್ಧ ಜಾನಪದ ತಜ್ಞರಿವರು. ಪಿರಿಯಾಪಟ್ಟಣದಲ್ಲಿ ಜನಿಸಿದವರು. ಜನಪದ ಮಹಾಕಾವ್ಯಗಳಾದ ಮಲೆಯ ಮಹದೇಶ್ವರ, ಜನಪದ ಮಹಾಭಾರತ, ಜನಪದ ರಾಮಾಯಣ, ಪಿರಿಯಾಪಟ್ಟಣ ಕಾಳಗ, ಬೆಟ್ಟದ ಚಾಮುಂಡಿ ಮುಂತಾದ ಕೃತಿಗಳನ್ನು ಇವರು ಸಂಪಾದಿಸಿದ್ದಾರೆ. ಸೊ ಈ ಒಂದು ಪ್ರಸ್ತುತ ಕಾವ್ಯದ ಒಂದು ವಿವರವನ್ನು ನೋಡ್ತಾ ಹೋಗೋಣ. ಇಲ್ಲಿ ಎರಡೆರಡು ಒಂದು ದ್ವಿಪದಿಯಲ್ಲಿದೆ ಇದು. ಎರಡೆರಡು ಸಾಲಿನಲ್ಲಿ ಒಂದೊಂದು ಚರಣ ಥರ ಮಾಡಿದ್ದಾರೆ. ನಾವು ಒಂದಿಷ್ಟು ಒಂದು ಐದಾರು ಚರಣಗಳನ್ನು ಸೇರಿಸಿ ಅದರ ಅರ್ಥನ ಹೇಳ್ತಾ ಹೋಗ್ತೀನಿ, ನೋಡೋಣ. ಇಲ್ಲಿ ಈಗ ಮೊದಲನೇದೇನಿದೆ ಅಂದರೆ, ಸರಿಯಾಗಿ ಕಾಣಿಸ್ತಾ ಇದೆಯಲ್ವಾ ನೋಡಿ ಇಲ್ಲಿ, ಲಿಂಗ ಲಿಂಗ ಎನ್ನುವರು ನಿಮ್ಮ ಲಿಂಗಯ್ಯ ಲಿಂಗವ್ಯಾರು ಬಲ್ಲಾರು ಸೊಲ್ಲು. ಅಂದರೆ ಇಲ್ಲಿ ಈ ಪದವನ್ನು ಎರಡು ಸಲ ಹೇಳಬೇಕು. ನಿಮ್ಮ ಲಿಂಗವ್ಯಾರು ಬಲ್ಲಾರು. ಮೂಡಾಲ ಮಲೆಯಲ್ಲಿ ಮಾದೇವ ಎಗದಲ್ಲಿ ತಾವೊರಗವರೇ, ಎಗದಲ್ಲಿ ತಾವೊರಗವರೇ, ಎಗದಲ್ಲಿ ತಾವೊರಗವರೇ ಏನೆಂದು ಯೋಚನೆ ಮಾಡವರೇ, ಏನೆಂದು ಯೋಚನೆ ಮಾಡವರೇ. ನಿಜ ನೋಡಿ ಕಣ್ಣು ಕೊಟ್ಟಂತ ಬ್ಯಾಡಾರ ಕಣ್ ಕನ್ನಯ್ಯ ಪಡೆದಿವ್ನಿ, ಬ್ಯಾಡಾರ ಕನ್ನಯ್ಯ ಪಡೆದಿವ್ನಿ. ಸತ್ತುವಂತೆ ಸಂಕಮ್ನ ಮಕ್ಕಳ ನಾದತ್ತುವಾಗಿ ಪಡೆದಿವ್ನಿ, ನಾದತ್ತುವಾಗಿ ಪಡೆದಿವ್ನಿ.
ಎಷ್ಟೊತ್ತು ಯಾವ ಗಳಿಗೆಲೂ ಈ ಮಕ್ಕಳು ಬಿಟ್ಟು ಹೋಗೋರಲ್ಲ, ಈ ಮಕ್ಕಳು ಬಿಟ್ಟು ಹೋಗೋರಲ್ಲ. ಅಂದರೆ ಇವಿಷ್ಟು ಚರಣಗಳು, ಒಂದು ಆರು ಚರಣಗಳ ಅರ್ಥ ಏನಿದೆ ಅಂದರೆ, ಮಲೆ ಮಲೆಯ ಮಹದೇಶ್ವರ ಏನು ಮಾಡ್ತಾನೆ ಅಂದರೆ ತಮ್ಮ ದತ್ತು ಮಕ್ಕಳ ಒಂದು ಪ್ರೀತಿಯ ಸತ್ವವನ್ನು ಪರೀಕ್ಷೆ ಮಾಡಿ ಆ ಒಂದು ಕಥೆಯ ಭಾಗವನ್ನು ಇಲ್ಲಿ ಕೊಡಲಾಗಿದೆ ಅಂತ. ಒಟ್ಟು ಹದಿನಾಲ್ಕು ಕಥಾಭಾಗಗಳಿದೆಯಲ್ಲ, ಅದರಲ್ಲಿ ಒಂದನ್ನು ಇದು ಶಿಶು ಮಕ್ಕಳಿಗೆ ಒಲಿದ ಮಾದೇವ ಅನ್ನೋದೊಂದು ಶೀರ್ಷಿಕೆಯಲ್ಲಿ ಇದನ್ನು ಸಂಗ್ರಹಿಸಿ ಕೊಡಲಾಗಿದೆ ಅಂತ. ಮಾದೇಶ್ವರನು ತನ್ನ ಮಕ್ಕಳನ್ನು ಪರೀಕ್ಷಿಸುವ ಕಥನ ನಿರೂಪಣೆಯಲ್ಲಿ ಕೊಟ್ಟಿದ್ದಾರೆ. ಮಲೆಯ ಮಾದೇಶ್ವರನು ಶಿವನ ಇನ್ನೊಂದು ರೂಪ ಅಂತ ಹೇಳ್ತಾರೆ. ಅದಕ್ಕೆ ಶಿವಲಿಂಗವು ಮಾದೇಶ್ವರರು ಏಕವೇ, ಅಂದರೆ ಶಿವಲಿಂಗ ಅಂದರೆ ಮಾದೇಶ್ವರ ಅಂದ ಹಾಗೆ ಅಂತ. ಲಿಂಗದ ಮಹಿಮೆ ಘನವಾದದ್ದು. ಹ್ಮ್ ಲಿಂಗದ ಮಹಿಮೆ ಏನಿದೆ ಅಂದರೆ ಘನವಾದದ್ದು. ಅದರ ಶಕ್ತಿಯನ್ನು ಅರಿತವರು ಬಹಳ ಮಂದಿ ಏಕೆ ಯಾರೂ ಇಲ್ಲ ಎಂಬ ಸೊಲ್ಲಿನೊಂದಿಗೆ ಪದ್ಯವು ಆರಂಭವಾಗುತ್ತದೆ ಅಂತ. ಮಲೆ ಮಾದೇಶ್ವರ ಬೆಟ್ಟವಿರುವುದು ಮೂಡಣದ ದಿಕ್ಕಿನಲ್ಲಿ. ಅಲ್ಲಿರುವ ಬೆಟ್ಟದಲ್ಲಿ ಮಾದೇಶ್ವರರು ಯೋಗ ನಿದ್ರೆಯಲ್ಲಿ ಮಲಗಿಕೊಂಡು ಯೋಚನೆ ಮಾಡುತ್ತಿದ್ದರಂತೆ. ಅವರ ಯೋಚನೆ ಏನೆಂದರೆ, ಕಣ್ಣನ್ನೇ ಕಿತ್ತು ದಾನವಾಗಿ ನೀಡಿದ ಬೇಡರ ಕಣ್ಣಪ್ಪನನ್ನು ನಾನು ಮಗನಾಗಿ ಪಡೆದಿರುವೆ. ಅಲ್ಲದೆ ಸತ್ಯವಂತೆಯಾದ ಸಂಕಮ್ಮನ ಮಕ್ಕಳಾದ ಕಾರಯ್ಯ, ಬಿಲ್ಲಯ್ಯರನ್ನು ಕೂಡ ನಾನೇನು ಮಾಡಿದ್ದೀನಿ, ಮಕ್ಕಳನ್ನಾಗಿ ಪಡೆದಿದ್ದೀನಿ. ಈ ಮೂರು ಮಕ್ಕಳು ಎಂಥ ಸಂದರ್ಭ ಬಂದರೂ ನನ್ನನ್ನು ತೊರೆದು ಹೋಗ್ತಾರೋ ಅಥವಾ ಇಲ್ವೋ ಎಂದು ಮಾದೇಶ್ವರರಿಗೆ ಯೋಚನೆ ಬಂತಂತೆ. ಬಿಟ್ಟು ಹೋಗುವುದಿಲ್ಲ ಎಂದು ತಿಳಿದಿದ್ದರೂ ಪರೀಕ್ಷೆ ಮಾಡಿ ನೋಡೋಣ ಅಂತ ಅನಿಸಿತ್ತಂತೆ ಅವ್ರಿಗೆ. ಸೊ ಮುಂದಿನ ಒಂದು ಚರಣಗಳನ್ನು ನೋಡೋಣ. ಕಡ್ಡಿ ಹಳ್ಳಕ್ಕೆ ಸಿಸುಮಕ್ಕ ನನಗೆ ಪುಷ್ಪ ತರೋದಕ್ಕೆ ಹೋಗೋರೆ, ನನಗೆ ಪುಷ್ಪ ತರೋದಕ್ಕೆ ಹೋಗೋರೆ. ಇವರ ಮೂರು ಜನರ ಸತ್ಯಾವ ನಾ ತಿಳಿಬೇಕಂತಾರೆ ಮಾದೇವ, ನಾ ತಿಳಿಬೇಕಂತಾರೆ ಮಾದೇವ. ಮಾಯಾದ ಮಳೆಯ ಕರೆದು ನಾನು ಈ ಮಕ್ಕಳ ಸತ್ಯ ನೋಡಬೇಕು, ಈ ಮಕ್ಕಳ ಸತ್ಯ ನೋಡಬೇಕು. ಅಂದರೆ ತನ್ನ ಮಕ್ಕಳು ಎಂಥ ಸಂದರ್ಭದಲ್ಲೂ ತನ್ನನ್ನು ಬಿಟ್ಟು ಹೋಗೋದಿಲ್ಲ ಅಂತ ಪರೀಕ್ಷೆ ಮಾಡಬೇಕು ಅಂತ ಏನು ಮಾಡ್ತಾರೆ ಅಂತಂದರೆ, ಮಾದೇವ ಒಂದು ಚಿಂತೆ ಮಾಡಿ ಬೆಟ್ಟದ ಸಮೀಪದಲ್ಲಿ ಹರಿಯುವ ಕಡ್ಡಿ ಹಳ್ಳದ ಬಳಿ ಮಾದೇಶ್ವರರಿಗೆ ಪೂಜೆಗೆಂದು ಹೂಗಳನ್ನು ತರೋದಕ್ಕೆ ಅವ್ರು ಹೋಗಿರ್ತಾರೆ. ಮಕ್ಕಳು, ಮೂರು ಜನ ಮಕ್ಕಳನ್ನು ಕೂಡ. ಅವರು ಹಳ್ಳದ ಬಳಿ ಇರುವಾಗಲೇ ಮಾಯದಂತಹ ಮಳೆಯನ್ನು ಕರೆದು ಮಕ್ಕಳು ಬಿಟ್ಟು ಹೋಗುವವರೆಗೂ ಹೋಗ್ತಾರೋ ಇಲ್ಲೋ ಎಂಬ ಸತ್ಯವನ್ನು ಅವನು ತಿಳ್ಕೋಬೇಕು ಅಂತ ನೋಡ್ತಾನೆ. ಯಾರು? ಮಲೆ ಮಹದೇಶ್ವರ. ಮುಂದೇನಾಗುತ್ತೆ ಅಂದರೆ, ದೇವೇಂದ್ರಪತಿಯ ಬಳುವೆಗೆ ನನ್ನ ಮುದ್ದು ಮಾದೇವ ಬಂದವರೇ, ಮುದ್ದು ಮಾದೇವ ಬಂದವರೇ. ಹಳ್ಳ ಕೊಳ್ಳ ತುಂಬಿ ತುಳುಕುವ ಮಾಯದ ಮಳೆಯ ಕಳಗುಪ್ಪ, ಮಾಯದ ಮಳೆಯ ಕಳುಗಪ್ಪ. ವಾಸುದೇವನ ಕೂಯಿದರು ನನ್ನ ಮಾಯಾಕಾರ ಮಾದೇವ, ನನ್ನ ಮಾಯಾಕಾರ ಮಾದೇವ. ಇದನ್ನು ಜಾನಪದರು ತುಂಬ ರಾಗಬದ್ಧವಾಗಿ ಹಾಡ್ತಾರೆ. ನನಗೆ ಹಾಡೋದಕ್ಕೆ ಬರೋದಿಲ್ಲ, ಅದಕ್ಕಾಗಿ ಇದನ್ನು ಒಂದಿಷ್ಟು ವಾಚನ ಮಾಡಿ ಹೇಳ್ತಾ ಇದ್ದೀನಿ.
ಜಗತ್ತವೆಲ್ಲ ಬುಗುರಿ ತಿರಿಯೋಂಗೆ ಸುಂಟರಗಾಳಿಯ ಕಳುಗಪ್ಪ, ಸುಂಟರಗಾಳಿಯ ಕಳುಗಪ್ಪ. ನಾಲ್ಕು ಲೋಕನೂ ಏಕವಾಗಿ ನೀ ಬೀಸಬೇಕೆಂದ ಮಾದೇವ, ನೀ ಬೀಸಬೇಕೆಂದ ಮಾದೇವ. ಈ ಕೆಂಡಗಣ್ಣಯ್ಯನ ಮಾತಿಗೆ ನೀವತ್ರ ಹೇಳಿರೋ ಏನ್ರಪ್ಪ, ನೀವುತ್ರ ಹೇಳಿರೋ ಏನ್ರಪ್ಪ. ಒಪ್ಕೊಂಡೋ ಮಾದೇವ, ನೀವೊಪ್ಪುದಂಗೆ ಮಾಡ್ತೀವಿ, ನೀವು ಒಪ್ಪುದಂಗೆ ಮಾಡ್ತೀವಿ. ಅಂದರೆ ಮಾಯದಂಥ ಮಳೆ ಸುರಿಬೇಕು, ಮ ಸುರಿಯೋಂಗೆ ಮಾಡಬೇಕು, ಮಕ್ಕಳನ್ನು ಪರೀಕ್ಷಿಸಬೇಕು ಅಂತ ಮಹದೇಶ್ವರ ಏನು ಮಾಡ್ತಾನೆ ಅಂದರೆ ಮೊದಲಿಗೆ ದೇವತೆಗಳ ರಾಜನಾದಂತೆ ದೇವೇಂದ್ರನ ಬಳಿಗೆ ಹೋಗ್ತಾನೆ. ದೇವೇಂದ್ರನ ಬಳಿಗೆ ಹೋಗಿ ಏನು ಮಾಡ್ತಾನೆ ಅಂತಂದರೆ ಮತ್ತೆ ಅವನ ಹತ್ರ ಹೋಗಿ ಹೇಳ್ತಾನೆ ಈ ಥರ ಮಳೆ ಬರ್ಸೋದಕ್ಕೆ. ಮತ್ತೆ ವಾಯುದೇವನ ಹತ್ರ ಹೋಗ್ತಾನೆ. ಆಮೇಲೆ ಇಡೀ ಜಗತ್ತೇ ಬುಗುರಿ ಹಾಗೆ ತಿರುಗುವಂತೆ ಭಯಂಕರದ ಸುಂಟರಗಾಳಿಯನ್ನು ಬೀಸಬೇಕು ಅಂತ ಅವನು ಹೇಳ್ತಾನೆ. ನಾನು ಹೇಳಿದಂತೆ ಮಳೆಗಾಳಿಗಳನ್ನು ತಂದು ಕೊಡ್ತೀರಾ ನೀವು, ಉತ್ತರ ಹೇಳಿ ಅಂತ ಮಹದೇಶ್ವರ ಕೇಳಿದಾಗ ದೇವೇಂದ್ರ ಮತ್ತು ವಾಯುದೇವರಿಬ್ಬರು ಏನು ಮಾಡ್ತಾರೆ, ಒಪ್ಕೋತಾರೆ. ಆಯಿತು ಮಾದೇವ, ನಿನಗೆ ಒಪ್ಪಿತವಾದಂತೆ ನಾವು ಮಾಡ್ತೀವಿ ಅಂತ ಸಮ್ಮತಿಯನ್ನು ಹೇಳ್ತಾರೆ ಅಂತ. ನೆಕ್ಸ್ಟು ಗೂಡುಗಾಜಮ್ಮನ ಕರೆದವರೇ ನೀ ಗುಡುಗಬೇಕು ಅಂದವರೇ, ನೀ ಗುಡುಗಬೇಕು ಅಂದವರೇ. ನೀ ಮಗ ಬೊಮ್ಮ ರಾಯನ ಕಟ್ಕೊಂಡು ನೀ ಮಾಯದ ಸಿಳ್ಳ ಕೊಡಬೇಕು, ನೀ ಮಾಯದ ಸಿಳ್ಳ ಕೊಡಬೇಕು. ನನ್ನ ಮಾದೇವನ ಮಾತ ಕೇಳವ್ರೆ ಕಾರೆಂಬ ಕತ್ತಲ್ಯ ಮಾಡವ್ರೆ, ಕಾರೆಂಬ ಕತ್ತಲ್ಯ ಮಾಡವ್ರೆ. ಕಾರೊಂಬ ಕತ್ತಲ್ಯ ಮಾಡುವರೇ ಜೋರಂಬ ಮಳೆಯ ಕರೆದವರೇ, ಜೋರೆಂಬ ಮಳೆಯ ಕರೆದವರೇ. ಅಂದರೆ ಇವನು ಕೇಳ್ತಾನಲ್ವ ಮಳೆ ಬೇಕು ಅಂತ. ಮುಂದೆ ಮತ್ತೆ ಯಾರ ಹತ್ರ ಹೋಗ್ತಾನ ಅವನು ಅಂದರೆ ಮಾದೇಶ್ವರ ದೇವೇಂದ್ರ ಮತ್ತು ವಾಯುದೇವನ ಬಳಿ ಮಳೆಗಾಳಿಯ ಬಗ್ಗೆ ಮಾತಾಡಿದ ನಂತರ ಗುಡುಗಿನ ದೇವತೆಯಾದಂತಹ ಗುಡುಗಾಜಮ್ಮನನ್ನ ಕರೆದರಂತೆ. ಕರೆದು ನೀನು ಜೋರಾಗಿ ಗುಡುಗಬೇಕು ಎಂದು ಹೇಳಿದರಂತೆ. ಅಲ್ಲದೆ ಗುಡುಗಾಜಮ್ಮನ ಮಗನಾದ ಬೊಮ್ಮರಾಯನನ್ನು ಜೊತೆಗೂಡಿಕೊಂಡು ಜೋರಾಗಿ ಸಿಡಿಲನ್ನು ಉಂಟು ಮಾಡಬೇಕು ಅಂತ ಸೂಚಿಸಿದ್ರಂತೆ. ಗುಡುಗಾಜಮ್ಮ ಮತ್ತು ಬೊಮ್ಮರಾಯ ಮಾದೇಶ್ವರ ಮಾತಿಗೆ ಒಪ್ಪಿಕೊಂಡು ಜೋರಾಗಿ ಗುಡುಗು ಸಿಡಿಲುಗಳನ್ನು ಆಕಾಶ ಆಕಾಶದಲ್ಲಿ ಏನು ಮಾಡಿಸಿದ್ರು, ಮೊಳಗಿಸಿದ್ರು ಅಂತ. ಇದ್ದಕ್ಕಿದ್ದಂತೆ ಕಪ್ಪಾದ ಒಂದು ಕರ ಕಾರ್ಗತ್ತಲು ಕವಿತಂತೆ, ಎಲ್ಲ ಕಡೆನೂ ಕಪ್ಪಾಗ್ಬಿಡ್ತು, ಮೋಡದಿಂದ ಆಕಾಶದಲ್ಲೆಲ್ಲ ಫುಲ್ ಕಪ್ಪಲಾಗ್ಬಿಡ್ತಂತೆ. ಹಿಂದೆಂದೂ ಇಲ್ಲದ ಮಾಯದ ಮಳೆಯು ಜೋರಾಗಿ ಸುರಿಯತೊಡಗಿತಂತೆ. ಮತ್ತು ದೇವರು ಮಳೆ ಅಲ್ವಾ, ಹಾಗಾಗಿ ಅದು ಒಮ್ಮಿಂದೊಮ್ಮೆಲ್ಗೆನೆ ಜೋರಾಗಿ ಬರೋದಕ್ಕೆ ಪ್ರಾರಂಭ ಆಯಿತು ಅಂತ. ಮುಂದೆ ಓನೋನ್ ಚೆಂಡೂನ ಗಾತ್ರ ಹನಿಗಳು ಅಟ್ಟ ಬೆಟ್ಟಕ್ಕೆ ಸುರಿಯಾವು, ಅಟ್ಟ ಬೆಟ್ಟಕ್ಕೆ ಸುರಿಯಾವು. ಗಂಗೆ ಸುರಿಯುವ ರವಸಿಗೆ ಭೂಮಿ ಆಕಾಶ ಒಂದಾದೋ, ಭೂಮಿ ಆಕಾಶ ಒಂದಾದೋ. ಕಾಡು ಪ್ರಾಣಿಗಳು ಮಾದೇವ ಕೋರುಕಲ್ಲಲ್ಲೇ ತೇಲಿಯುವು, ಕೋರುಕಲ್ಲಲ್ಲೇ ತೇಲಿಯುವು. ಆನೆ ಆನೆ ಮದ್ದಾನೆ ಹಿಂಡ ಹೊತ್ಕೊಂಡೊಯ್ತಾಳೆ ಗಂಗಮ್ಮ, ಹೊತ್ಕೊಂಡೊಯ್ತಾಳೆ ಗಂಗಮ್ಮ. ಗುಡುಗು ಸಿಳ್ಳಿನ ರೌಸಿಗೆ ನಡುಗೋದು ನಾಲ್ಕು ಲೋಕಗಳು, ನಡುಗೋದು ನಾಲ್ಕು ಲೋಕಗಳು. ಸುರಿಯುತ್ತಿರೋ ಮಳೆ ಒಂದೊಂದು ಹನಿಗಳು ಹೆಂಗಿದ್ವು ಅಂದರೆ ಚೆಂಡಿನ ಗಾತ್ರದ ಹಾಗೆ ಇದ್ವಂತವು. ಈ ಬಗೆಯ ದಪ್ಪ ದಪ್ಪ ಹನಿಗಳು ಬೆಟ್ಟದ ಸುತ್ತೆಲ್ಲ ಸುರಿಯತೊಡಗಿದ್ವಂತೆ. ಆಮೇಲೆ ಆಕಾಶದಿಂದ ಮಳೆ ರೂಪದಲ್ಲಿ ಒಂದು ದೇವ ಗಂಗೆನೇ ಸುರಿತಾ ಇರೋ ರೀತಿಯಲ್ಲಿ ಕಾಣಿಸ್ತಂತೆ. ಭೂಮಿ ಯಾವುದು ಆಕಾಶ ಯಾವುದು ಅಂತ ಕೂಡ ಗೊತ್ತಾಗದೇ ಇರೋ ರೀತಿಯಲ್ಲಿ ದಪ್ಪ ದಪ್ಪ ಆದಂಥ ಹನಿಗಳು ಭೂಮಿ ಮೇಲೆ ಮೇಲೆ ಬಡೋದಕ್ಕೆ ಪ್ರಾರಂಭ ಆದವು ಅಂತ. ಕಾಡಿನ ಅನೇಕ ಪ್ರಾಣಿಗಳೆಲ್ಲ ನೀರಿನಲ್ಲಿ ತೇಲಿ ಹೋದವು ಅಂತ. ಚಿಕ್ಕ ಪುಟ್ಟ ಪ್ರಾಣಿಗಳು ತೇಗು ತೇಲಿ ಹೋಗೋದಿರಲಿ, ದೊಡ್ಡ ದೊಡ್ಡ ಮದ್ದಾನೆಗಳ ಹಿಂಡೆ ಗಂಗಮ್ಮ ತಾಯಿ ಏನು ಮಾಡಿದ್ಲು, ತೇಲಿಸ್ಕೊಂಡು ಮುಂದೆ ಹರಿತಾ ಇದ್ಲು ಅಂತ ಹೇಳ್ತಾರೆ ಇಲ್ಲಿ. ಇಂಥ ಭೀಕರವಾದ ಮಳೆಯ ಜೊತೆಯಲ್ಲಿ ಮೊಳಗಿದ ಗುಡುಗು ಸಿಡಿಲಿನ ರಭಸಕ್ಕೆ ನಾಲ್ಕು ಲೋಕಗಳೇನು ಮಾಡಿದ್ವು, ನಡುಗಿ ಹೋದ್ವಂತೆ ಅಂತ ಇಲ್ಲಿ ಹೇಳಲಾಗಿದೆ. ಕಡ್ಡಿ ಹಳದಲ್ಲಿ ಕನ್ನಯ್ಯ ಕತ್ತೆತ್ತಿ ಜಗವ ನೋಡವನೆ, ಕತ್ತೆತ್ತಿ ಜಗವ ನೋಡವನೆ. ಎಂದೂ ಬಾರದ ಬಾ ಮಾರಿ ಮಳೆ ಇಂದೂ ಬಂದ ಕಾರಣ ಕಾಣಲ್ಲ, ಇಂದೂ ಬಂದ ಕಾರಣ ಕಾಣಲ್ಲ. ಈ ಕೆಟ್ಟ ಗಂಗೆ ಬೂಡಳ್ಳ ನಮ್ಮತ್ಕೊಂಡು ಹೋಗುವಳು, ನಮ್ಮತ್ಕೊಂಡು ಹೋಗುವಳು. ಕಾರಯ್ಯ ಬಿಲ್ಲಯ್ಯ ಬ್ಯಾಡಾರ ಕನ್ನಯ್ಯ ದಿಕ್ಕೆಟ್ಟು ದಕ್ಕು ಪಡುತ್ತಾರ, ದಿಕ್ಕೆಟ್ಟು ದಕ್ಕು ಪಡುತ್ತಾರ. ಬಂಧು ಬಳಗ ಇದ್ದೋರ್ಗೆ ಸ್ವಾಮಿ ನೀನಿಂತ ಬಂಧಾನ ಕೊಟ್ಟೆಪ್ಪ, ನೀನಿಂತ ಬಂಧಾನ ಕೊಟ್ಟೆಪ್ಪ. ಹುಚ್ಚು ಗಂಗಮ್ಮ ಬಂದು ನಮ್ಮ ಅಪ್ಪನ ಗುಡಿಯೂ ಮುಚ್ಚೋಯ್ತು, ಅಪ್ಪನ ಗುಡಿಯೂ ಮುಚ್ಚೋಯ್ತು. ಅಂದರೆ ಆ ಮಳೆಯ ರಭಸ ಹೇಗಿತ್ತು, ಯಾವ್ಯಾವ ಅವಾಂತರ ಮಾಡಿತ್ತು ಅನ್ನೋದನ್ನು ಇದರಲ್ಲಿ ಹೇಳಲಾಗಿದೆ. ಇಂಥ ಭೀಕರವಾದ ಮಳೆ, ಗುಡುಗು, ಸಿಡಿಲುಗಳು ನಾಲ್ಕು ಲೋಕಗಳನ್ನು ಬುಡಮೇಲು ಮಾಡುತ್ತಿರುವಾಗ ಕಡ್ಡಿ ಹಳ್ಳದಲ್ಲಿದ್ದ ಬೇಡರ ಕನ್ನಯ್ಯನ ತಲೆಯನ್ನು ಎತ್ತಿ ಮೇಲೆ ನೋಡ್ತಾನವನು. ಅವನು ಇಂಥ ಮಾಯದಂಥ ಮಳೆಯನ್ನು ಎಂದೂ ಕಂಡಿರಲಿಲ್ಲ. ಎಂದೂ ಬಾರದ ಇಂಥ ಮಾಯದಂಥ ಮಳೆಯು ಇಂದೇ ಹೀಗೆ ಏಕೆ ಬರ್ತಾ ಇದೆ? ಏನು ಮಾಡಿದರೂ ಅವನಿಗೆ ಕಾರಣ ತಿಳಿಯೋದಿಲ್ಲ. ನೀರಿನ ನೀರಿನ ಒಂದು ರಭಸವನ್ನು ನೋಡಿ ಈ ಕೆಟ್ಟ ಗಂಗೆಯು ನಮ್ಮನ್ನು ಬಿಡದೆ ಕೊಚ್ಚಿಸ್ಕೊಂಡು ಹೋಗ್ ಕೊಚ್ಚಿಸ್ಕೊಂಡು ಏನು ಮಾಡ್ತಾಳೆ, ಹೋಗ್ತಾಳೆ. ಬೇಡರ ಕನ್ನಯ್ಯ, ಕಾರಯ್ಯ ಮತ್ತು ಬಿಲ್ಲಯ್ಯರಿಗೆ ಏನು ಮಾಡಬೇಕಂತ ತಿಳಿಯೋದೇ ಇಲ್ಲ. ದಿಕ್ಕೆಟ್ಟು ಏನು ಮಾಡ್ತಾರೆ ಅವರು, ದುಃಖವನ್ನು ತೋಡ್ಕೊಳ್ತಾರೆ. ಅವರಿಗೆ ಮಾದೇಶ್ವರನಲ್ಲದೆ ಬೇರೆ ಯಾರಿಗೂ ದಿಕ್ಕಿರಲಿಲ್ಲ, ಗತಿ ಇರಲಿಲ್ಲ, ತಬ್ಬಲಿಗಳವರು. ತಮಗೆ ದೇವರು ಇಂಥ ಕಷ್ಟ ಕೊಡಬಹುದೇ ಎಂದು ಅವ್ರೇನು ಮಾಡ್ತಾರೆ, ಮರುಗ್ತಾರೆ. ಅವರು ನೋಡ್ ನೋಡ್ತಿದ್ದಂತೆ ಮಳೆ ನೀರಿನ ಪ್ರವಾಹ ಏನು ಮಾಡುತ್ತೆ ಅಂದರೆ ಮಾದೇಶ್ವರನ ಒಂದು ಗುಡಿ ಕೂಡ ಏನು ಮಾಡುತ್ತೆ, ಸಂಪೂರ್ಣವಾಗಿ ಮುಳುಗ್ ಮುಳುಗಿಸ್ಬಿಡುತ್ತೆ ಅಂತ.
ಇಂತೆ ದೊಡ್ಡ ಅಪ್ಪನೇ ಮುಳುಗೋದ ಮೇಲೆ ನಾವು ಬಾಳ್ಬೋದೇನೋ ಮಾದೇವ, ನಾವು ಬಾಳ್ಬೋದೇನೋ ಮಾದೇವ. ಬಾಯಿ ಬಾಯ ಬಡ್ಕೋತಾನೆ ಸತ್ಯವುಳ್ಳ ಬ್ಯಾಡ್ರು ಕನ್ನಯ್ಯ, ಸತ್ಯುಳ್ಳ ಬ್ಯಾಡ್ರು ಕನ್ನಯ್ಯ. ಬ್ಯಾಡುಗಂಪನ್ಕೆ ಒಲ್ದೋನೆ ನಾ ಬೇಡುಕೊಳ್ತೀನಿ ಮಾದೇವ, ನಾ ಬೇಡುಕೊಳ್ತೀನಿ ಮಾದೇವ. ನೀ ಬಂದು ಮಕವ ತೋರಾದಿದ್ದಾರೆ ನಾನಿಂದು ಪ್ರಾಣ ಬಿಡ್ತೀನಿ, ನಾನಿಂದು ಪ್ರಾಣ ಬಿಡುತ್ತೀನಿ. ಅಲ್ಲಿ ಏನು ಮಾಡ್ತಾರೆ ಅಂದರೆ, ಮಾದೇಶ್ವರನ ಗುಡಿಯ ನೀರಿನ ಪ್ರವಾಹದಲ್ಲಿ ಮುಳುಗೋಗಿರೋದನ್ನು ಕನ್ನಯ್ಯ ನೋಡಿ ಕಾರಯ್ಯ ಮತ್ತು ಬಿಲ್ಲರು ಕಣ್ಣಾರೆ ನೋಡಿದ ಮೇಲೆ ಅವ್ರಿಗೇನಾಗುತ್ತೆ, ಭಯ ಇನ್ನಷ್ಟು ಹೆಚ್ಚಾಗುತ್ತೆ. ಎಲ್ಲರನ್ನು ಕಾಪಾಡೋ ತಂದೆಯಾದ ಮಾದೇಶ್ವರನ ಗುಡಿಯೇ ನೀರಿನಲ್ಲಿ ಮುಳುಗೋದ್ಮೇಲೆ ಇನ್ನು ನರ ಮನುಷ್ಯರಾದ ನಾವುಗಳು ಬದುಕೋದು ಸಾಧ್ಯವಾ ಎಂಬ ಚಿಂತೆ ದುಃಖಗಳು ಅವರನ್ನು ಬಾಧಿಸುತ್ತೆ. ಬಾಧಿಸಿ ಸತ್ಯವಂತೆನೆನಿಸಿದ್ದ ಬೇಡರ ಕನ್ನಯ್ಯ ಬಾಯಿ ಬಾಯಿ ಬಡ್ಕೊಳ್ತಾನವನು. ಬೇಡನಾದ ನನಗೇನೇ ಒಲಿದ ದೇವ ಮಾದೇವನೇ, ನೀನು ಬಂದು ನಿನ್ನ ಮುಖವನ್ನು ತೋರಿಸದಿದ್ದರೆ ನಾನಿಂದು ನನ್ನ ಪ್ರಾಣವನ್ನೇ ಬಿಟ್ಬಿಡ್ತೀನಿ ಅಂತ ಜೋರಾಗಿ ಅಳೋದಕ್ಕೆ ಪ್ರಾರಂಭ ಮಾಡ್ತಾನವನು. ನೀರು ತೆರೆಯ ಒಡೆದಾನು ನನ್ನಪ್ಪ ತೇಲಿ ಬೀಳುತ್ತಾನೆ, ನನ್ನಪ್ಪ ತೇಲಿ ಬೀಳುತ್ತಾನೆ. ನನ್ನಪ್ಪ ತೇಲಿ ಬಿದ್ದಾನಲ್ಲೋ ನನ್ನ ಮಾಕ ಮಾಯಾಕಾರ ಮಾದೇವ, ನನ್ನ ಮಾಯಾಕಾರ ಮಾದೇವ. ನೀರಿನ ಸುಳಿಗೆ ಮಾದೇವ ಸಿಕ್ಕಿ ಗರಗರನೆ ತಿರುಗವನೇ, ಗರಗರನೆ ತಿರುಗವನೇ. ಸುತ್ತಮುತ್ತ ನೋಡೋನೇ ಸತ್ವಂತ ಬ್ಯಾಡಾರ ಕನ್ನಯ್ಯ, ಸತ್ವಂತ ಬ್ಯಾಡಾರ ಕನ್ನಯ್ಯ. ನನ್ನಪ್ಪ ಏಳು ಕೊಂಡಂಗೆ ಈ ಗಂಗೆ ನನ್ನೂ ಎಳ್ಕೊಂಡು ಬಿಡುತ್ತಾಳೆ, ನನ್ನೂ ಎಳ್ಕೊಂಡು ಬಿಡುತ್ತಾಳೆ. ಬಲಿಯ ಕಲ್ಲ ತಬ್ಬ ಓನೆ ಬಲವಾಗಿ ಹಿಡ್ಕೊಂಡು ನಿಂತವನೇ, ಬಲವಾಗಿ ಹಿಡ್ಕೊಂಡು ನಿಂತವನೇ. ನೀರಿನ ತೆರೆ ರಭಸಕ್ಕೆ ಮಾದೇಶ್ವರ ತೇಲಿ ತೇಲಿ ಬಿದ್ದನು. ಮಾದೇಶ್ವರನ ತೇಲಿ ಹೋಗುತ್ತಿರೋದನ್ನ ಕನ್ನಯ್ಯ, ಬಿಲ್ಲಯ್ಯ, ಕಾರಯ್ಯ ದುಃಖಭರಿತರಾಗಿ ನೋಡ್ತಾರೆ. ಅವರ ಕಣ್ಣೆದುರಿಗೆ ನೀರಿನ ಸುಳಿಯಲ್ಲಿ ಸಿಕ್ಕ ಮಾದೇವನ ಗರಗರನೆ ತಿರುಗ್ತಾ ಇರ್ತಾನೆ. ನೀರಿನಲ್ಲಿ ತೇಲಿ ಹೋಗಿ ತಿರುಗುತ್ತಿರೋ ಮಾದೇಶ್ವರನನ್ನು ಕಂಡು ಬೇಡರ ಕನ್ನಯ್ಯನು ಸುತ್ತಮುತ್ತ ನೋಡಿದನಂತೆ. ಮಾದೇಶ್ವರನನ್ನು ಕೊಚ್ಚಿಕೊಂಡು ಹೋದಂತೆ ಗಂಗೆಯು ನನ್ನನ್ನು ಎಳೆದು ಒಯ್ಯಬಹುದಲ್ಲ. ಅವನು ಬಲಿ ಕೊಡಲು ನೆಟ್ಟಿದ್ದ ಕಲ್ಲನ್ನು ಬಲವಾಗಿ ತಪ್ಪಿಕೊಂಡು ನಿಂತ್ಕೊಂಡ್ಬಿಡ್ತಾನವನು. ಕಾರಯ್ಯ ಬಿಲ್ಲಯ್ಯ ನೋಡಿದರು ಕಣ್ಣಲ್ಲಿ ನೀರ ಕೆಡಗಿದರು, ಕಣ್ಣಲ್ಲಿ ನೀರ ಕೆಡಗಿದರು. ನಮ್ಮಿಗೆ ಬಿಟ್ಟು ಮಾದೇವೋ ನೀನು ಗಂಗೆ ಒಳಗು ಹೋದಾ ಹೋದಾಯೋ, ನೀನು ಗಂಗೆಯ ಒಳಗೆ ಹೋದಾಯೋ. ಗುರುವಿಗೆ ಶಿಷ್ಯರೇ ಇಲವಲ್ಲೋ, ಶಿಷ್ಯರಿಗೆ ಗುರುವೇ ಇಲುವಲ್ಲೋ, ಶಿಷ್ಯರಿಗೆ ಗುರುವೇ ಇಲುವಲ್ಲೋ. ನಾವು ಸತ್ತರು ಚಿಂತಿಲ್ಲ ಕಾಣ್ರೋ, ನಮ್ಮಪ್ಪ ಮಾದೇವನ ಹಿಡ್ಕೊಳ್ರೋ, ನಮ್ಮಪ್ಪ ಮಾದೇವನ ಹಿಡ್ಕೊಳ್ರೋ. ಈ ಜಗತ್ತೇ ಬಾಳುವ ಗುರುದೇವನ ನಾವೋಗಿ ಇವತ್ತು ಹಿಡಿಯಾನ, ನಾವೋಗಿ ಇವತ್ತು ಹಿಡಿಯಾಣ. ಅಂದರೆ ಬೇಡರ ಕನ್ನಯ್ಯನು ಬಲಿಕಲ್ಲನ್ನು ತಬ್ಬಿಕೊಂಡು ನಿಂತಿರಲು ಕಾರಯ್ಯ ಬಿಲ್ಲರು ಬಿಲ್ಲಯ್ಯರು ಏನು ಮಾಡ್ತಾರೆ ಅಂದರೆ ಅವ್ರ ಕಣ್ಣಿನಲ್ಲಿ ನೀರು ತುಂಬಿಕೊಂಡು ಮಾದೇಶ್ವರ ನೀರಿನ ಸುಳಿಯಲ್ಲಿ ಗರಗರನೆ ತಿರುಗಿ ಹೋಗ್ತಾ ಇರೋದನ್ನು ನೋಡಿ ನಮ್ಮನ್ನು ಬಿಟ್ಟು ನೀನು ಗಂಗೆಯಲ್ಲಿ ಸೇರಿಕೊಂಡೆಯ ಮಾದೇವ ಎಂದು ಅವರಿಬ್ಬರು ಗೋಳಾಡ್ತಾರೆ. ಗುರುವಿಗೆ ಶಿಷ್ಯರಿಗೂ, ಶಿಷ್ಯರಿಗೆ ಗುರುವಿಗೂ ಇಲ್ಲವಾಯಿತೆ ಎಂದು ಅವರು ದುಃಖ ಪಡ್ತಾರೆ. ಅನಂತರ ಅವರು ದುಃಖವನ್ನು ಬದಿಗೊತ್ತಿ ನಮ್ಮ ಪ್ರಾಣ ಹೋದರೂ ಚಿಂತೆ ಇಲ್ಲ, ನಮ್ಮಪ್ಪ ಮಾದೇಶ್ವರನನ್ನು ಬಿಡಬಾರ್ದು, ಜಗತ್ತನ್ನೇ ಆಳೋ ಗುರುದೇವನಾದ ಮಾದೇವನನ್ನು ನಾವಿಂದು ಉಳಿಸೋಣ ಎಂದು ನಿರ್ಧಾರ ಮಾಡ್ತಾರವರು. ಹಾಲು ಬೆಣ್ಣೆ ಕೊಟ್ಟೆಲ್ಲ ಗುರುವೇ, ಹೆತ್ತವು ನಂಗೆ ಸಲುವುದೇ, ಹೆತ್ತವು ನಂಗೆ ಸಲುವಿದೆ, ನಮಗೆ ಗೆಡ್ಡೆ ಗೆಣಸು ಕೊಡೋನಿಲ್ಲ, ಹಾಲು ತುಪ್ಪ ಕೊಟ್ಟೆಲ್ಲಪ್ಪ, ಹಾಲು ತುಪ್ಪ ಕೊಟ್ಟೆಲ್ಲಪ್ಪ, ಇಂಥ ಹಾಲು ಬೆಣ್ಣೆ ಕೊಟ್ಟಪ್ಪ, ನಾವೆಂದಿಗೂ ನಿನ್ನ ಮರೆಯಾವು, ನಾವೆಂದಿಗೂ ನಿನ್ನ ಮರೆಯಾವು. ಮಕ್ಕಳ ಮಾತ ಕೇಳುವರೇ, ನನ್ನ ಮಕ್ಕಳಿಗೊಲಿದವ ಮಾದೇವ, ನನ್ನ ಮಕ್ಕಳಗೊಲಿದವ ಮಾದೇವ. ತಬ್ಬಿಕೊಂಡಿಳಿಯುವ ಮಕ್ಕಳ ಪ್ರೇಮಕ್ಕೆ ಒಲಿದಾರು ಮಾದೇವ, ಪ್ರೇಮಕ್ಕೆ ಒಲಿದಾರು ಮಾದೇವ. ಅಂದರೆ ಅವ್ರನ್ನ ಹೇಗೆ ಒಂದು ಮಹದೇಶ್ವರ ಸಾಕ್ದ ಅನ್ನೋದನ್ನು ಇಲ್ಲಿ ಹೇಳಲಾಗಿದೆ. ಮಾದೇವನು ತಬ್ಬಲಿಗಳಾದ ತಮ್ಮನ್ನ ಸಾಕಿ ಸಲಹಿ ಏನು ಮಾಡಿರ್ತಾನೆ ಅಂತಂದರೆ ಅವರನ್ನು ಬೆಳೆಸಿರ್ತಾನೆ. ಹೆತ್ತವನಂತೆ ಮಾದೇಶ್ವರನವರನ್ನು ಸಲಹಿರ್ತಾನೆ ಅಂತ. ಹಾಲನ್ನು ಕುಡಿಸಿ ತುಪ್ಪವನ್ನು ಬೆಣ್ಣೆಯನ್ನು ತಿನ್ನಿಸಿ ಮಾದೇಶ್ವರನವರಿಗೆ ಬೆಳೆಸಿರ್ತಾನೆ. ಕಾಡಿನ ಗೆಡ್ಡೆಗೆಣಸು ತಿಂದು ಬದುಕಬೇಕು ಬದುಕಬೇಕಾಗಿದ್ದಂಥವ್ರನ್ನ ಮಾದೇಶ್ವರ ಹಾಲು ತುಪ್ಪ ನೀಡಿ ಅವರು ಬೆಳೆಸಿರ್ತಾನೆ. ಅದನ್ನು ಅವ್ರು ನೆನೆಸ್ಕೊಳ್ತಾರೆ. ಹಾಲು ತುಪ್ಪ ಬೆಣ್ಣೆಗಳಿಂದ ಪೊರೆದ ಮಾದೇಶ್ವರನನ್ನು ನಾವೆಂದಿಗೂ ಮರೆಯೋದಿಲ್ಲ ಅಂತ ಹೇಳ್ತಾರೆ. ಸಾವಿಗೆ ಹೆದರದೆ ತಬ್ಬಿಕೊಂಡು ನೀರಿಗಿಳಿದ ಮಕ್ಕಳ ಮಮತೆಗೆ ಮಾದೇಶ್ವರ ಏನು ಮಾಡ್ತಾನೆ, ಒಲಿತಾನೆ ಅಂತ. ಅವರಾಡುವ ಕೃತಜ್ಞತೆಯ ಮಾತುಗಳನ್ನು ಕೇಳಿ ಅವರ ಮೇಲೆ ಮಾದೇಶ್ವರರಲ್ಲಿ ಪ್ರೀತಿ ಉಕ್ಕುತ್ತೆ ಅಂತ. ಇಂಥ ಭಕ್ತಿವಂತ ಮಕ್ಕಳ ಸ್ವಾಮಿ ತಮ್ಮ ಎಡಬಲದಲ್ಲಿ ತಬ್ಬವರೇ, ತಮ್ಮ ಎಡಬಲದಲ್ಲಿ ತಬ್ಬವರೇ. ನನ್ನ ಶಿಶು ಮಕ್ಕಳ ಪ್ರೀತಿಯಿಂದ ನಾನಾದೆ ಮಕ್ಕಳ ಮಾದೇವ, ನಾನಾದೆ ಮಕ್ಕಳ ಮಾದೇವ. ಮಾಯಾದ ಮಳೆಗೆ ಸನ್ನೆ ಮಾಡಿ ಮೇಲೋಕಕ್ಕೆ ಕಳುಗವರೇ, ಮೇಲೋಕಕ್ಕೆ ಕಳುಗವರೇ. ಕಾರೈನ ಕಂಡಾರೆ ಕರುಣ ನನ್ನಪ್ಪಂಗೆ, ಬಿಲ್ಲೈನ ಕಂಡಾರೆ ಬಲು ಪ್ರೇಮ, ಬಿಲ್ಲೈನ ಕಂಡಾರೆ ಬಲು ಪ್ರೇಮ. ಮಕ್ಕಳ ನೆತ್ತಿ ಹೆಗಲ ಹೆಗಲಲ್ಲೂ ಹೊತ್ಕೊಂಡು ಗುಡಿಗೆ ಬಂದವರು ಮಾದೇವ, ಗುಡಿಗೆ ಬಂದವರು ಮಾದೇವ. ನಂಬಿದೋರ ಮನದಲ್ಲಿ ನನ್ನಪ್ಪ ತುಂಬಿ ತುಳುಕಾರು ಮಾದೇವ, ತುಂಬಿ ತುಳುಕಾರು ಮಾದೇವ. ಅಂದರೆ ಮಾದೇಶ್ವರ ಭಕ್ತಿಯನ್ನು ತೋರಿದ ತನ್ನ ಭಕ್ತಿವಂತ ಮಕ್ಕಳನ್ನು ತಮ್ಮ ಎಡಬಲದಲ್ಲಿ ತಬ್ಬಿಕೊಂಡಿರ್ತಾರಂತೆ. ತನ್ನ ಮ ಈ ಮಕ್ಕಳು ಶಿಶು ಮಕ್ಕಳಿಂದಾಗಿ ಮಾದೇವನಿಗೆ ಮಕ್ಕಳ ಮಾದೇವನೆಂಬ ಹೆಸರಾಯಿತು. ಮಕ್ಕಳ ಪ್ರೀತಿ ಮತ್ತು ನಿಷ್ಠೆಗಳು ಪ್ರಕಟಗೊಂಡ ಮೇಲೆ ಮಾದೇವರು ಸನ್ನೆ ಮಾಡಿ ಆ ಒಂದು ಮಾಯದ ಮಳೆಯನ್ನು ಮೇಲಿನ ಲೋಕಕ್ಕೆ ಹಿಂತಿರುಗಲು ಹೇಳ್ತಾರಂತೆ. ಅಂದಿನಿಂದಲೂ ಮಾದೇಶ್ವರನಿಗೆ ಕಾರಯ್ಯನನ್ನ ಕಂಡ್ರೆ ಕರುಣೆ ಹೆಚ್ಚಾಯ್ತಂತೆ, ಬಿಲ್ಲಯ್ಯನನ್ನ ಕಂಡ್ರೆ ಅತಿಯಾದ ಪ್ರೇಮ ಉಕ್ಕಿತಂತೆ. ಈ ಮಕ್ಕಳನ್ನ ಹೆಗಲ ಮೇಲೆ ಹೊತ್ಕೊಂಡು ಮಾದೇವರು ಗುಡಿಗೆ ಹಿಂತಿರುಗಿ ಬಂದರಂತೆ. ಹೀಗೆ ಮಾದೇಶ್ವರನು ತನ್ನನ್ನು ನಂಬಿದವರ ಮನದಲ್ಲಿ ಸದಾ ತುಂಬಿ ತುಳುಕಿರ್ತಾನೆ ಅನ್ನೋದು ಜಾನಪದರು ಹಾಡಿ ಹೊಗಳಿದ್ದಾರೆ. ಸೊ ಇಲ್ಲಿಗೆ ಒಂದು ಪದ್ಯ ಮುಕ್ತವಾಯಿತು. ಈ ಪದ್ಯ ಒಂದು ಸರಳವಾದ ವಿವರಣೆ ತಮಗೆ ಅರ್ಥ ಆಯಿತು ಅಂದ್ಕೊಳ್ತೀನಿ. ಅರ್ಥ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಧನ್ಯವಾದಗಳು. ಒಂದಿಷ್ಟು ಬುಕ್ನ ಬುಕ್ಸ್ಗಳ ಲಿಂಕ್ಸ್ ಕೂಡ ಇಲ್ಲಿದೆ ಹಾಗೂ ನನ್ನ ಒಂದು ವಾಟ್ಸಪ್ ಚಾನಲ್ನ ಲಿಂಕ್ ಕೂಡ ಇದೆ, ತಾವು ಕೂಡ ಜಾಯ್ನ್ ಆಗ್ಬೋದು. ಧನ್ಯವಾದಗಳು.